ಎಲ್ಲರಿಗೂ ಸ್ವಾಗತ. ಓಂ ನಮೋ ಭಗವತಿ ವಾಸುದೇವಾಯ. ಎಲ್ಲ ಭಕ್ತರಿಗೂ ನಮ್ಮ ದೈವ ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ ಇವತ್ತು ಮತ್ತೊಂದು ಐತಿಹಾಸಿಕ ಪ್ರಸಿದ್ಧ, ಅತ್ಯಂತ ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ದೇವಾಲಯ ಪರಿಚಯ ತಮಗೆಲ್ಲರೂ ಮಾಡಿಸ್ತಾ ಇದ್ದೀವಿ. ಅದು ವಿಷ್ಣುವಿನ ದೇವಾಲಯ ಅಂತೇಳಿ ನಾವು ತೋರಿಸ್ತಾ ಇದ್ದೇವೆ ನಿಮಗೆ. ನೋಡಿ, ಇದು ಅತ್ಯಂತ ಇತ್ತೀಚೆಗೆ ಮಾಡಿರ್ತಕ್ಕಂಥದ್ದಾದ್ರೂ ಸಹ ಇದು ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಹಳೆಯ ದೇವಸ್ಥಾನದ ನವೀಕರಣ ಮಾಡಿದ್ದಾರೆ. ಅತ್ಯಂತ ಪ್ರಸಿದ್ಧವಾದ ಸು ಒಂದು ವಿಸ್ತಾರವಾದ ಪ್ರಾಂಗಣದಲ್ಲಿ ಸ್ವಾಮಿಯನ್ನು ನಾವು ಇವತ್ತು ದರ್ಶನ ತಮಗೆಲ್ಲರಿಗೂ ಮಾಡಿಸ್ತಾ ಇದ್ದೀವಿ. ನೋಡಿ, ಈ ಒಂದು ಕ್ಷೇತ್ರ ಇರ್ತಕ್ಕಂಥದ್ದು ಮೊದಲನೇದಾಗಿ ಮಾಗಡಿಯಲ್ಲಿ ಒಂದು ಹಾರ್ಟ್ ಆಫ್ the city ಅಂತ ಮಾಗಡಿಯ ಮಧ್ಯಭಾಗದ ಕೇಂದ್ರ ಬಿಂದುವಿನಲ್ಲಿ ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥ ದೇವಸ್ಥಾನ ಇದು. ನೋಡಿ, ಸುತ್ತಲೂ ಎಷ್ಟು ವಿಸ್ತಾರವಾಗಿರ್ತಕ್ಕಂಥ ದೇವಸ್ಥಾನ ಇತ್ತೀಚೆಗೆ ನವೀಕರಣ ಮಾಡಿದ್ದಾರೆ. ಆ ಒಂದು ಹೊಸ ಹೊಸ ಶಿಲ್ಪ ಶಿಲ್ಪಗಳನ್ನು ಕೆತ್ತನೆ ಮಾಡಿರ್ತಕ್ಕಂಥದ್ದು. ಹಳೆಯ ದೇವಸ್ಥಾನ ಇದರ ನವೀಕರಣ ಆಗಿದೆ ಅಷ್ಟೇ. ಇತ್ತೀಚೆಗೆ ಇತ್ತೀಚೆಗೆ ನವೀಕರಣ ಮಾಡಿ ಅದಕ್ಕೆ ಸುಣ್ಣ ಬಣ್ಣವನ್ನು ಸಹ ಮಾಡಿ ಕಲರ್ ಬಣ್ಣವನ್ನು ಮಾಡಿದ್ದಾರೆ. ಅದನ್ನು ನಿಮಗೆ ಪರಿಚಯವನ್ನು ಮಾಡಿಸ್ತಾ ಇದ್ದೀವಿ. ನೋಡಿ, ತಾವೆಲ್ಲರೂ ಸಹ ದರ್ಶನವನ್ನು ಪಡ್ಕೊಂಡು ಪುನೀತರಾಗಬೇಕು ಅಂತೇಳಿ ನಮ್ಮ ಚಾನಲ್ ಪರವಾಗಿ ನಿಮ್ಗೆ ಕೇಳ್ತಾ ಇದ್ದೀವಿ. ನೋಡಿ, ಇದು ಹೊರಗಡೆ ಪ್ರಾಂಗಣವನ್ನು ಪ್ರಥಮ ಬಾರಿಗೆ ತೋರಿಸ್ತಾ ಇದ್ದಾರೆ. ಕಲ್ಲು ಹಾಸಿನ ಪ್ರಾಂಗಣ ಎಷ್ಟೊಂದು ವಿಸ್ತಾರವಾಗಿದ್ದಾರೆ ನೋಡಿ. ಐವತ್ತೊಂದು ಅಡಿ ಎತ್ತರದಲ್ಲಿ ಸ್ವಾಮಿಯನ್ನು ಶ್ರೀಮನ್ನಾರಾಯಣನನ್ನು ವೆಂಕಟೇಶ್ವರನನ್ನು ಕೆತ್ತನೆ ಮಾಡಿ ನಿಲ್ಲಿಸಿದ್ದಾರೆ. ಐವತ್ತೊಂದು ಅಡಿ ಎತ್ತರ ಅದು. ಇದು ದೇವಸ್ಥಾನದ ಗರ್ಭಗುಡಿಗೆ ಪ್ರವೇಶ. ಇದು ಪ್ರವೇಶ ದ್ವಾರವನ್ನು ಮೊದಲನೇ ಬಾರಿ ತೋರಿಸ್ತಾ ಇದ್ದಾರೆ. ಎಲ್ಲರೂ ನೋಡಿ, ಗರುಡ ಸ್ವಾಮಿ, ಸ್ವಾಮಿಯ ಶಿಷ್ಯ, ಅವನ ವಾಹನ ಗರುಡ ಮತ್ತು ಧ್ವಜಸ್ತಂಭವನ್ನು ಸಹ ತೋರಿಸ್ತಾ ಇದ್ದಾರೆ. ಇವೆಲ್ಲವೂ ಸಹ ನಮ್ಮ ಭಾರತದ ಹಿಂದೂ ಸನಾತನ ಸಂಸ್ಕೃತಿ ಉಳಿಸೋದಕ್ಕೆ ಇರ್ತಕ್ಕಂಥ ದೇವಾಲಯಗಳು. ಹಾಗಾಗಿ ಇಂಥ ದೇವಾಲಯಗಳನ್ನು ನಾವೆಲ್ಲರೂ ಸಹ ದರ್ಶನ ಮಾಡಬೇಕಾಗತ್ತೆ. ದರ್ಶನ ಮಾಡಿ ನಾವು ಅದರ ಒಂದು ಪಾಸಿಟಿವ್ ಎನರ್ಜಿನ ಅಲ್ಲಿ ತಗೋಬೇಕಾಗತ್ತೆ. ತಗೊಂಡಾಗ ಮಾತ್ರ ನಮ್ಮ ದೇಹದಲ್ಲಿರ್ತಕ್ಕಂಥ ಕಾಯಿಲೆಗಳೆಲ್ಲ ವಾಸಿ ಆಗ್ತಕ್ಕಂಥದ್ದು. ನೋಡಿ, ಆ ಒಂದು ದೇವಸ್ಥಾನದ ಪ್ರಾಂಗಣ ಸುತ್ತಲೂ ಸಹ ಒಂದು ವಿಶೇಷವಾಗಿ ಒಂದು ಬಂಡೆ ಕಲ್ಲಿನಿಂದ ಕೆತ್ತನೆ ಮಾಡಿ ಅದರ ಜೋಡಣೆಯನ್ನು ಮಾಡಿ ಎಷ್ಟು ಚೆನ್ನಾಗಿ ಅದನ್ನು ನವೀಕರಣ ಮಾಡಿದ್ದಾರೆ. ನವೀಕರಣ ಮಾಡಿರ್ತಕ್ಕಂಥದ್ದು. ಆ ಬಂಡೆಯ ಮೇಲೆ ನೋಡಿ ಆ ಒಂದು ಕೆತ್ತನೆ ಮಾಡಿರ್ತಕ್ಕಂಥದ್ದು. ಹಾಗೆ ಪೂರ್ತಿಯಾಗಿ ಸ್ವಾಮಿಯನ್ನು ಈ ಒಂದು ಚಿನ್ನದ ಬಣ್ಣದಲ್ಲಿ ಲೇಪನವನ್ನು ಮಾಡಿದ್ದಾರೆ. ಹಾಗಾಗಿ ಹಾಗಾಗಿ ಈ ಒಂದು ದೇವಸ್ಥಾನದ ಕೆತ್ತನೆ ಕಾರ್ಯವು ಸಹ ಚೆನ್ನಾಗಿ ಮಾಡಿದ್ದಾರೆ. ಇದು ಇತ್ತೀಚೆಗೆ ನೋಡಿದರೆ ಮೇಲ್ಗಡೆ ಸ್ವಾಮಿ ಐವತ್ತೊಂದು ಅಡಿ ಎತ್ತರ ಇರ್ತಕ್ಕಂಥದ್ದು. ನೀವು ಹೋಗಿ ದರ್ಶನವನ್ನು ಮಾಡಿ ಕೆಳಭಾಗದಲ್ಲಿ ಹೋಗಿ ಬರಬೇಕಾಗಿರ್ತಕ್ಕಂಥದ್ದು. ಸುತ್ತಲೂ ಲಕ್ಷ್ಮೀ ದೇವಸ್ಥಾನ, ಲಕ್ಷ್ಮೀ ವಿಗ್ರಹಗಳನ್ನು ಸ್ವಾಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಅವತಾರಗಳನ್ನು ಕೆತ್ತಿದ್ದಾರೆ. ಇದು ಒಂದು ಸರಿ ನಾವು ಅದರ ಪ್ರವೇಶ ಪಡೀಲಿ ಅಂತೇಳಿ. ಆಂಜನೇಯ ಸ್ವಾಮಿ, ಆಂಜನೇಯ ಸ್ವಾಮಿ ಗರ್ಭಗುಡಿ ಪ್ರವೇಶ, ಗರುಡ ಸ್ವಾಮಿ ನೋಡಿ ಗರ್ಭಗುಡಿಯ ಪ್ರವೇಶ ದ್ವಾರವನ್ನು ತೋರಿಸ್ತಾ ಇದ್ದಾರೆ.
ವಿಸ್ತಾರವಾಗಿರ್ತಕ್ಕಂಥದ್ದು ಒಳಗೆ ಹಾಸು ಕಲ್ಲುಗಳನ್ನು ತೋರಿಸಿದ್ದಾರೆ. ಇದು ಆಂಜನೇಯ ಉದ್ಭವ ಆಗಿರ್ತಕ್ಕಂಥ ಬಂಡೆಯಲ್ಲಿ ಉದ್ಭವ ಆಗಿರ್ತಕ್ಕಂಥದ್ದನ್ನು ಅಲ್ಲಿ ಅದನ್ನು ನೀಟಾಗಿ ಅದನ್ನು ಬಿಡಿಸಿಟ್ಟಿದ್ದಾರೆ. ವೆಂಕಟನಾಥಾಯ ವೆಂಕಟೇಶ್ವರ, ಗರುಡಾದ್ರಿ, ಗರುಡಾಚಲ ನಿವಾಸಿ ನೋಡಿ, ಗರುಡಸ್ವಾಮಿ, ಗರುಡಸ್ವಾಮಿ ಜಯ ವಿಜಯರವರು ನೋಡಿ. ಸ್ವಾಮಿ ಗರ್ಭಗುಡಿಯಲ್ಲಿ ಸದೇತ ನೋಡಿ, ಸುಮಾರು ಹದಿನೆಂಟು ಅಡಿ ಎತ್ತರ ಇರ್ತಕ್ಕಂಥ ಸ್ವಾಮಿ ವಿಗ್ರಹ ತದೇಕ ಚಿತ್ರ ಆಗಿ ನೋಡಿ. ಕೆಳಗಡೆ ಸ್ವಾಮಿಯ ಮೂಲ ವಿಗ್ರಹ ಮತ್ತು ಪದ್ಮಾವತಿ ಲಕ್ಷ್ಮೀ ಸಮೇತವಾಗಿ ಕೆಳಗಡೆ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಸ್ವಾಮಿಯನ್ನು ಹಿಂದ್ಗಡೆ ಹದಿನೆಂಟು ಅಡಿ ಎತ್ತರ ಇರ್ತಕ್ಕಂಥ ಸ್ವಾಮಿ ವಿಗ್ರಹವನ್ನು ನೋಡಿ ಎಷ್ಟು ಚೆನ್ನಾಗಿ ಅದನ್ನು ಸ್ಥಾಪನೆ ಮಾಡಿದ್ದಾರೆ. ಮಾಗಡಿಯಲ್ಲಿ ಇದು ಕೇಂದ್ರ ಬಿಂದುವಿನಲ್ಲಿ ಕೇಂದ್ರ ಸ್ಥಾನದಲ್ಲಿರ್ತಕ್ಕಂಥದ್ದು. ಮಾಂಡವ್ಯ ಮಹರ್ಷಿಗಳಿಂದ ಸ್ಥಾಪನೆ ಆಗಿರ್ತಕ್ಕಂಥ ಒಂದು ವಿಗ್ರಹ ಇದು. ಅದಕ್ಕೆ ಆ ಕ್ಷೇತ್ರಕ್ಕೆ ಮಾಗಡಿ ಅಂತ ಬಂದಿರತಕ್ಕಂಥದ್ದು. ಮಾಂಡವ್ಯ ಮಹರ್ಷಿಗಳು ತಪಸ್ಸಿಗೆ ಮೆಚ್ಚಿ ಸ್ವಾಮಿಯಲ್ಲಿ ಉದ್ಭವ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ನೋಡಿ, ಹದಿನೆಂಟು ಅಡಿ ಹತ್ರ ಇದೆ. ಶಂಖ ಚಕ್ರಗಳನ್ನು ನಾವು ಸುದರ್ಶನ ಚಕ್ರ ಮತ್ತು ಶಂಕರ ಚಕ್ರಗಳನ್ನು ನಾವು ಎಡಬದಿಗಳಲ್ಲಿ ನೋಡ್ಬೋದು. ಸ್ವಾಮಿ ಆ ಆಶೀರ್ವಾದ ಅಭಯ ಹಸ್ತವನ್ನು ಸಹ ನೋಡ್ಬೋದು. ಕಿರೀಟಧಾರಣೆಯನ್ನು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸ್ವಾಮಿಗೆ ವಸ್ತ್ರಾಲಂಕಾರ ಅವತ್ತು ತುಂಬ ಚೆನ್ನಾಗಿತ್ತು. ನಂತರ ಸ್ವಾಮಿಗೆ ಈಗ ಮಹಾಮಂಗಳಾರತಿಯನ್ನು ಸದ್ಯದಲ್ಲೇ ಮಾಡ್ತಾರೆ. ಇಷ್ಟು ಚೆನ್ನಾಗಿ ಇರ್ತಕ್ಕಂಥ ವಿಗ್ರಹ ನಮ್ಮ ಹತ್ರದಲ್ಲಿರ್ತಕ್ಕಂಥ ಮಾಗಡಿಲಿರೋದು ನಮ್ಮೆಲ್ಲರ ಸೌಭಾಗ್ಯ. ನೀವೆಲ್ಲರೂ ಸಹ ದರ್ಶನವನ್ನು ಮಾಡಿ ಹೋಗಿ ಅದರ ಪಾಸಿಟಿವ್ ಎನರ್ಜಿ ತಗೊಂಡ್ರೆ ನಮ್ಮ ಕಷ್ಟಗಳಾಗಿರ್ಬೋದು, ನಮ್ಮ ದೇಹದಲ್ಲಿರ್ತಕ್ಕಂಥ ಕಾಯಿಲೆಗಳ ಸಾಲೆಗಳು ಸ್ವಲ್ಪ ವಾಸಿ ಆಗ್ತಕ್ಕಂಥದ್ದು. ಹಾಗಂತ ನಮ್ಮ ಧರ್ಮಶಾಸ್ತ್ರ ಪುರಾಣದ ಗ್ರಂಥದಲ್ಲಿದೆ. ನಾವೆಲ್ಲರೂ ಸಹ ಸನಾತನ ನಮ್ಮ ಈ ಒಂದು ಸಂಸ್ಕೃತಿಯನ್ನು ಉಳಿಸಬೇಕು. ನಾವು ಉಳಿಸ್ತಲೇ ಬೇರೆ ಧರ್ಮದವರು ಉಳಿಸೋದಕ್ಕೆ ಸಾಧ್ಯತೆ ಇಲ್ಲ. ನಮ್ಮ ಈ ಒಂದು ಸನಾತನ ಧರ್ಮದವನ್ನು ನಾವು ಉಳಿಸ್ದಲೇ ಬೇರೆಯವರು ಯಾರೂ ಉಳಿಸೋದಿಲ್ಲ. ಉಳಿಸ್ಬೇಕು, ಬೆಳೆಸಬೇಕು. ನೋಡಿ, ಸ್ವಾಮಿಗೆ ಅಲಂಕಾರ ಮತ್ತು ಆಗಿದೆ. ಈಗ ಒಂದು ದರ್ಶನವನ್ನು ಪಡ್ಕೊಳ್ಳೋಣ. ನೀವೆಲ್ಲರೂ ಸಹ ದರ್ಶನ ಮಾಡೋಕ್ಕೆ ಧನ್ಯವಾದ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.